ಸಿ.ಇ.ಟಿ ಪರೀಕ್ಷೆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದ ಅಧಿಕಾರಿಗಳ ಕ್ರಮವನ್ನು ವಿರೋಧಿಸಿ ಶ್ರೀ ಶಂಕರ ಸೇವಾ ಸಮಿತಿ, ಆರ್ಯವೈಶ್ಯ ಮಂಡಳಿ ಹಾಗೂ ಸೋಮವಂಶ ಆರ್ಯ ಕ್ಷತ್ರಿಯ ಟ್ರಸ್ಟ್ ವತಿಯಿಂದ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಮಾತರಂ, ಮಾತರಂ. ಸಿ.ಇ.ಟಿ ಅಧಿಕಾರಿಗಳಿಗೆ, ಜನಿವಾರ ತೆಗೆಸಿದ ಸಿ.ಇ.ಟಿ ಅಧಿಕಾರಿಗಳಿಗೆ, ಸಿ.ಇ.ಟಿ ಅಧಿಕಾರಿಗಳಿಗೆ.
madhugiri ತಾಲೂಕಿನ ವಿಪ್ರ ಸಮುದಾಯ, ವೈಶ್ಯ ಸಮುದಾಯ, ಕ್ಷತ್ರಿಯ ಸಮುದಾಯದ ಸರ್ವ ಜನಾಂಗದ ಎಲ್ಲ ಜನರು ಇಲ್ಲಿ ಹಾಜರಿದ್ದು, ಈ ದಿನ ದಿನಾಂಕ 17/4/2025ರಂದು ಬೆಂಗಳೂರು, ಬೀದರ್ ಮತ್ತು ತೀರ್ಥಹಳ್ಳಿಯಲ್ಲಿ ಸಿ.ಇ.ಟಿ ವಿಪ್ರ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಲು ಹೋದಾಗ ಅಲ್ಲಿನ ಸಿಬ್ಬಂದಿಯವರು ಜನಿವಾರವನ್ನು ತೆಗೆದುಹಾಕಿದರೆ ಮಾತ್ರ ಪರೀಕ್ಷೆಗೆ ಹಾಜರಾತಿ ನೀಡುತ್ತೇವೆ ಎಂದು ಗಲಾಟೆ ಮಾಡಿದಾಗ, ಕೆಲವು ವಿದ್ಯಾರ್ಥಿಗಳು ವಿರೋಧಿಸಿದಾಗ ಒಬ್ಬ ವಿದ್ಯಾರ್ಥಿಯ ಜನಿವಾರವನ್ನು ಕಟ್ ಮಾಡಿ ಡಸ್ಟ್ಬಿನ್ಗೆ ಹಾಕಿರುವಂಥ ವಿಚಾರ ಗಮನಕ್ಕೆ ಬಂದಿದೆ. ಅದೇ ರೀತಿ ಬೇರೆ ಬೆಂಗಳೂರು ಮತ್ತು ತೀರ್ಥಹಳ್ಳಿನಲ್ಲಿ ಜನಿವಾರ ತೆಗೆದುಕೊಂಡು ವಿರೋಧಿಸಿದಾಗ ಅವರಿಗೆ ಪರೀಕ್ಷೆಗೆ ಹಾಜರಾಗದಂತೆ ನಿರ್ಬಂಧ ಹೇರಿದ್ದಾರೆ. ಇದು ಕಾನೂನು ಬಾಹಿರ. ಯಾಕೆ ಅಂದರೆ ಸಂವಿಧಾನದಲ್ಲಿ ಪರಿಚ್ಛೇದ 25 ಮತ್ತು 26ರಲ್ಲಿ ಎಲ್ಲ ಧರ್ಮದ ಅವರವರ ಧರ್ಮವನ್ನು ಆಚರಿಸಲು, ಅವರವರ ರೀತಿಯ ಸಂಪ್ರದಾಯಗಳ ಪ್ರಕಾರ ಆಚರಿಸಲು ಯಾವುದೇ ನಿರ್ಬಂಧವಿಲ್ಲ. ಕಾನೂನಿನ ಪ್ರಕಾರ ಮೂಲಭೂತ ಹಕ್ಕನ್ನು ನೀಡಲಾಗಿದೆ. ಈ ಮೂಲಭೂತ ಹಕ್ಕಿನ ಉಲ್ಲಂಘನೆ ಆಗಿದೆ. ಈಗ ಈ ಮೂಲಭೂತಿನ ಉಲ್ಲಂಘನೆ ಕಾನೂನಿನ ಪ್ರಕಾರ ಶಿಕ್ಷಾರ್ಹ ಅಪರಾಧನೂ ಸಹ ಆಗಿರುತ್ತದೆ. ಇದು ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರ ಆದಂತಹ ಚ್ಯುತಿಯಲ್ಲ, ಅವರಿಗೆ ಆದಂತಹ ತೊಂದರೆ ಅಲ್ಲ. ಇದು ಒಂದು ಸಮುದಾಯಗಳ ಮೇಲೆ ಯಾರು ಜನಿವಾರ ಬ್ರಹ್ಮೋಪದೇಶ ಪಡೆದು ಜನಿವಾರ ಹಾಕಿಕೊಂಡು ನಿತ್ಯ ಕರ್ಮಗಳನ್ನು ಮಾಡಲು ಯಾರ್ಯಾರಿಗೆ ಅರ್ಹತೆ ಇದೆಯೋ ಧರ್ಮದ ಪ್ರಕಾರ ಅಂತಹ ಸಮುದಾಯದ ಮೇಲೆ ಇದು ಒಂದು ಹಕ್ಕಿನ ಉಲ್ಲಂಘನೆ ಆಗಿದೆ. ಇದನ್ನು ನಾವು ಪ್ರತಿಭಟಿಸಬೇಕಾಗಿದ್ದು ನಮ್ಮ ಕರ್ತವ್ಯ ಆಗಿದೆ. ಇದು 1981-82ರಲ್ಲಿ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಸಿ.ಇ.ಟಿ ಎಕ್ಸಾಮಿನೇಷನ್ ಸ್ಟಾರ್ಟ್ ಆಗಿದ್ದು, ಅಲ್ಲಿಂದ ಇವತ್ತಿನವರೆಗೂ ಯಾವುದೇ ಎಕ್ಸಾಮಿನೇಷನ್ ಸೆಂಟ್ರಲ್ಲಿ ಜನಿವಾರದ ವಿಚಾರ ಬಂದಿಲ್ಲ. ಈಗ ಈ ತಕ್ಷಣ ಇದು ಒಂದು ಪೂರ್ವಯೋಜಿತ ಒಂದು ಪ್ಲಾನ್, ಒಂದು ಕೃತ್ಯ ಯೋಜನೆ ಮೂಲಕ ಕೃತ್ಯವನ್ನು ಮಾಡಿದ್ದಾರೆ. ಇದನ್ನು ಮುಂದೆ ಮರುಕಳಿಸದಂತೆ ನಾವು ಈ ರೀತಿ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಸರ್ಕಾರ ಗಮನಕ್ಕೆ ತರಲು ನಮ್ಮ ಮಾನ್ಯ ಉಪವಿಭಾಗಾಧಿಕಾರಿಗಳ ಕಚೇರಿಯ ಗ್ರೇಡ್ 2 ತಹಶೀಲ್ದಾರ್ ಅವರಿಗೆ ಈ ಮನವಿ ಮೂಲಕ ನಾವು ಅವ್ರನ್ನ ಕೇಳ್ಕೊಂತೀವಿ. ಸರ್ಕಾರದಿಂದ ಪೂರಕವಾದ ಕ್ರಮನ ತೆಗೆದುಕೊಳ್ಬೇಕೆಂದು ನಾವು ವಿನಂತಿಸಿಕೊಳ್ತೇವೆ.
4/25 ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ನಡೆದಂತಹ ಸಿಇಟಿ ಎಕ್ಸಾಮ್ಗೆ ಒಬ್ಬ ವಿದ್ಯಾರ್ಥಿಯ ಜನವಾರವನ್ನು ತೆಗೆಸಿ ಅವ್ರಿಗೆ ಅವಮಾನ ಮಾಡಿದ್ದಾರೆ. ಅವಮಾನ ಅಂದರೆ ನಮ್ಮ ಸಮುದಾಯ ಅಂತಲ್ಲ, ಜನವಾರದ ಮಹತ್ವ ಗೊತ್ತಿಲ್ಲದಿದ್ದಂಗೆ ಅವ್ರು ಮಾಡಿರೋ ತಪ್ಪು ಅದು. ಸಾಕಷ್ಟು ನೋವನ್ನು ಅವ್ರು ಅನುಭವಿಸ್ತಾರೆ. ಜೊತೆಗೆ ಇದು ಧಾರ್ಮಿಕ ವಿರೋಧಿ ಚಟುವಟಿಕೆ ಅಂತಲೇ ಒಂದು ನೇರವಾಗಿ ಹೇಳ್ಬೋದು. ಯಾವುದೇ ಅವ್ರವ್ರ ಧರ್ಮ ಅವ್ರವ್ರಿಗೆ ದೊಡ್ಡದು. ಈಗ ಹಿಜಾಬ್ ಹಾಕ್ಬೇಡ್ರಿ ಅಂತಾರೆ, ಹಿಜಾಬ್ ಹಾಕೊಂಡು ಹೋಗ್ತಾರೆ.
ಹ್ಯಾಂಗ್ ಆಗ್ತೈತೆ?
ಅದು ಅವರು ಹೋರಾಟ ಮಾಡೋದು.
ಹ್ಯಾಂಗ್ ಆಗ್ತೈತೆ ನಿಂದು?
ನಮ್ಗೆ ಇವಾಗ ಜನವಾರ ತೆಗ್ಸಿ ಹೋಗಿರೋದು ನಾವು ಹೋರಾಟ ಮಾಡಲೇಬೇಕು.
ನಿಂದು ಹ್ಯಾಂಗ್ ಆಗ್ತೈತೆ ನೋಡಿ, ವಿಡಿಯೋ ಕಟ್ ಕಟ್ ಆಗ್ತೈತೆ ನೋಡು.
ಅದೇ ಹಾಗಾಗಿ ಜನವಾರದ ಮಹತ್ವ ಅದೊಂದು ಅರ್ಧ ಮದುವೆ ಮಾಡ್ದಂಗೆ ಲೆಕ್ಕ. ಆ ಮಟ್ಟಕ್ಕೆ ಮನೆಯಲ್ಲಿ ಶಾಸ್ತ್ರೋಕ್ತವಾಗಿ ನಾವೆಲ್ಲ ಮಾಡ್ತೀವಿ. ಅಂಥದನ್ನ ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟು ಮಾಡಿರುವಂಥ ಅಧಿಕಾರಿ ವಿರುದ್ಧ ಸೂಕ್ತ ಕ್ರಮ ತಗೋಬೇಕು ಮತ್ತು ಆ ವಿದ್ಯಾರ್ಥಿಗೆ ನ್ಯಾಯ ದೊರಕಬೇಕು ಅಂತ ನಮ್ಮ ಸಮುದಾಯದ ಮೂಲಕ ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ.
ಮೆಮೊರಿ ಫುಲ್ ಆಗಿರುತ್ತೆ. ವಿಡಿಯೋ ಸ್ವಲ್ಪ ಕಮ್ಮಿ ಮಾಡು.